ಧನಿಕನನ್ನು, ರಾಜಕೀಯವಾಗಿರುವಂತಹ ಬಹಳಷ್ಟು ಎತ್ತರವಾಗಿರುವಂತಹ ಬಲವತ್ತರವಾಗಿರುವಂತಹ ಒಬ್ಬ ವ್ಯಕ್ತಿಯನ್ನು ಇವತ್ತಿನ ದಿವಸ ಅರುಣಾಸುರ ಧನಬಲವನ್ನು ಹೊಂದಿದ್ದಾನೆ, ಜನಬಲವನ್ನು ಹೊಂದಿದ್ದಾನೆ.
ಆ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನ್ನ ಹೆಸರನ್ನು ಯಾರೆಲ್ಲ ಕೇಳ್ತಾರೆ ಅವರೆಲ್ಲ ನನ್ನ ಪಕ್ಷವನ್ನು ಬಂದು ಸೇರ್ತಾ ಇದ್ದಾರೆ. ಹೌದಪ್ಪ, ಕನಸು ಕಂಡಿದ್ದೆ ಪ್ರಪಂಚವೆಲ್ಲ ರಾಕ್ಷಸರದ್ದಾಗಬೇಕು ಅಂತ.
ಆ
ಇನ್ನು ಹೆಚ್ಚು ಸಮಯ ಇಲ್ಲ.
ಹ್ಮ್
ಹೌದಪ್ಪ, ಇನ್ನು ಅವೇ ಅನತಿ ಕ್ಷಾಮಕ ಕಾಲದಲ್ಲಿ ಪ್ರಪಂಚವೆಲ್ಲ ನಮ್ಮದ್ದಾಗಲಿಕ್ಕಿದೆ.
ಆ ಆ ಮತ್ತೆ
ಆ ಎಷ್ಟು ಬದಲಾವಣೆ ಆಗಿ ಹೋಯ್ತು ನೋಡಿ. ನನಗೆ ನಾನು ಹುಟ್ಟಿ ಕಾಲ ಎಷ್ಟಾಯ್ತು, ಯುಗಾಂತರದವ, ಆದ್ರೆ ಮದುವೆ ಆದದ್ದು ಮೊನ್ನೆ ಮೊನ್ನೆ.
ಆ ಆ
ಹೌದಪ್ಪ, ನಾನು ಬಲವತ್ತರವಾಗಿದ್ದೇನೆ. ಏಕವೀರಾದ್ರಿಪುರ ಒಂದು ವಿಳಾಸ ಸಿಕ್ಕಿತೋ ಇಲ್ವೋ?
ಆ ಆ
ಹಾಗಾಗಿ ಪ್ರಪಂಚ ಪರ್ಯಟನೆ ಅಂದ್ರೆ ಯುದ್ಧ ಸಾರಿದೆ.
ಆ ಆ ಆ
ಆ ಚಪ್ಪನ್ನ ದೇಶಗಳಿಗೆಲ್ಲ ಯುದ್ಧವನ್ನು ಸಾರಿ ಅಲ್ಲಿಯ ಧರಾಧಿಪನ ಮಾಡಿಸಿ ಆ ಮೂಲಕವಾಗಿ ಅವರನ್ನೆಲ್ಲ ವಶಪಡಿಸಿಕೊಂಡೆ.
ಹ್ಮ್
ಆ ಮತ್ತೆ ಒಂದು ದೇಶಕ್ಕೆ ಹೋದೆ, ವಿದರ್ಭ.
ಏನು ಆ
ನಮ್ಮ ಹೆಸರು ಕೇಳಿದ್ದೇ ತಡ, ಅವನಾಗಿ ಶರಣು ಬಂದಿದ್ದಾನೆ. ಅಲ್ಲಿ ಅರಸ ಜೊತೆ ಜೊತೆ ಬಹಳಷ್ಟು ಕಪ್ಪ ಕಾಣಿಕೆಗಳನ್ನು ಕೊಟ್ಟಿದ್ದಾನೆ. ಏನು ಕಪ್ಪ ಕಾಣಿಕೆ?
ಹ್ಮ್
ಒಂದು ರೂಪದಲ್ಲಿ ಹೆಣ್ಣನ್ನು, ವಿದರ್ಭದ ರಸ ಆತನ ಮಗಳಾಗಿರುವಂತಹ ಯಶೋಮತಿಯನ್ನು ತಂದು ನನಗೆ ವಿವಾಹ ಮಾಡಿಸಿದ್ದಾನೆ.
ಆ ಆ ಓಹೋ ಆ ಆ ಏನು
ಓಯ್, ನಿಮ್ಮಲ್ಲಿ ಗುಟ್ಟಿನಲ್ಲಿ ಹೇಳುವುದು, ಎಂಥ ಗುಣವಂತಿ ಗುಣವಂತೆ ಇದ್ದಾಳೆ.
ಆಹಾ ಹಾ
ಸತ್ಯ ಹೇಳಬೇಕಾ? ನಾನು ಏನು ಅಲ್ಲ, ನಾನು ರಾಕ್ಷಸರಲ್ಲಿ ರಾಕ್ಷಸ.
ಅಲ್ವಾ ಅಲ್ವಾ ಹಾ ಹ್ಮ್
ಆದರೆ ಅವಳು ಸ್ವಲ್ಪ ಮಾನವಂತೆಯನ್ನು ಹೊಂದಿದ್ದಾಳೆ ಅಥವಾ ಮನುಷ್ಯತ್ವವನ್ನು ಹೊಂದಿದಂತಹ ಗುಣವಂತೆ ಇದ್ದಾಳೆ. ಪತಿಯೇ ಪರದೈವ ಎನ್ನುವ ಹಾಗೆ ನನ್ನನ್ನು ಸದಾ ಉಪಾಸಿಸ್ತಾ ಇದ್ದಾಳೆ.
ಹ್ಮ್
ಹಾಗೆಯೇ ಜೊತೆಗೆ ಇನ್ನು ಕೆಲವಾರು ಸೈನ್ಯವನ್ನು ಕೊಟ್ಟಿದ್ದಾರೆ.
ಹಾ ಹೌದಪ್ಪ.
ಆದಿತ್ಯ ಪ್ರಖರ, ಕರಾಳ ವಕ್ತ್ರ, ಹಾಗೆ ವಜ್ರ ಜಂಘ ಮೊದಲಾದಂತಹ ಕಳರನ್ನೆಲ್ಲ ನನಗೆ ದಾನವಾಗಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಆ ಆ ಹ್ಮ್
ಏನು ಹೆಸರು ಸ್ವಾಮಿ? ಆದಿತ್ಯ ಪ್ರಖರ, ಸೂರ್ಯನ ರಶ್ಮಿಯ ಹಾಗೆ, ಸೂರ್ಯನ ಕಿರಣದಷ್ಟೇ ಪ್ರಖರತೆಯನ್ನು ಹೊಂದಿರುವ ಅವನ ಹೆಸರು.
ಆ ಹ್ಮ್ ಹ್ಮ್
ಆದರೆ ಎಂಥದ್ದು ಮಾಡುದು? ಮಾಡುದು ಯಾವಾಗಲೂ ನಿದ್ರೆ.
ಹ್ಮ್
ಅವನನ್ನು ಎಬ್ಬಿಸಬೇಕು, ಏನಾದರೂ ನಮಗೆ ಕೆಲಸ ಆಗಬೇಕು ಅಂತ ಇದ್ದರೆ.
ಆ
ಒಂದೊಮ್ಮೆ ಕುಂಭಕರ್ಣನ ಹೆಸರು ಕೇಳಿದ್ದೀರಾ? ಇದು ಅದೇ ಜಾತಿ, ಎಲ್ಲ ಮಲಗುದಿ.
ಆ ಆ
ಹಾಗಾಗಿ ನಮಗೆ ಯಾವ ಕಾಲಕ್ಕೆ ನಾವು ಅವಶ್ಯಕತೆ ಇದೆ ಆ ಕಾಲಕ್ಕೆ ಎಬ್ಬಿಸುವುದೆನ್ನುವ ಹಾಗೆ ನಿರ್ಧಾರವನ್ನು ಮಾಡಿದ್ದೇನೆ. ಜೊತೆಗೆ ಚಂಡ ಪ್ರಚಂಡರು ಬಂದು ನನ್ನನ್ನು ಸೇರಿಕೊಂಡಿದ್ದಾರೆ.
ಹೇಗೆ?
ಪ್ರಪಂಚ ವೀರರು, ಒಂದು ಕಾಲದ ಚಂಡಮುಂಡರಷ್ಟೇ ಬಲಿಷ್ಠರಾಗಿರುವಂತಹ ಚಂಡ ಪ್ರಚಂಡರು ನನ್ನನ್ನು ಸೇರಿಕೊಂಡಿದ್ದಾರೆ.
ಆ ಆ
ಓಯ್, ವರ್ತಮಾನ ಕಾಲದಲ್ಲಿ ಭೂಲೋಕವನ್ನು ಗೆದ್ದಿದ್ದೇನೆ, ಪಾತಾಳ ನನಗೆ ಕೈವಶವಾಗಿದೆ.
ಆ ಆ
ಹಾಗಾಗಿ ಇನ್ನು ಇರುವಂತಹದ್ದು ಅಮರಲೋಕ, ಅದನ್ನು ವಶಪಡಿಸಿಕೊಳ್ಳಬೇಕೆನ್ನುವಂತಹ ಉದ್ದೇಶದಿಂದ ಇಲ್ಲಿಯೇ ಇದ್ರೆ ಆಗುವುದಿಲ್ಲ.
ಆ ಆ ಆ
ಇದೆಲ್ಲ ಸುಲಭ, ಆದರೆ ಅವರು ಮಹಾ ಮೋಸಗಾರರು.
ಹೌದು.
ಆದ್ದರಿಂದ ವಿಶೇಷವಾದಂತಹ ಬಲವನ್ನು ಹೊಂದಬೇಕು ಎನ್ನುವ ಹಾಗೆ ನಮ್ಮ ಮಂತ್ರಿಗಳೆಲ್ಲ ಹೇಳಿದ್ದಾರೆ. ಆದ್ರಿಂದ ಅಮರವನವನ್ನು ಹೊಕ್ಕು ಆ ಬ್ರಹ್ಮದೇವರನ್ನು ವರದ ವರದ ಮೂಲಕವಾಗಿ ಅಥವಾ ತಪಸ್ಸಿನ ಮೂಲಕವಾಗಿ ಒಲಿಸಿಕೊಂಡು ವರವನ್ನು ಪಡ್ಕೊಳ್ಬೇಕಾಗಿದೆ. ನಡೆಯುತ್ತೇನೆ.